ಫುಡ್ ಫೆಸ್ಟಿವಲ್ ಒಂದೇ ಕಡೆ ಸಿಗ್ತಾ ಇದೆ, ಅದೇ ಈ ಬಾರಿಯ ವಿಶೇಷತೆ. ನನಗೊಂದು ಗಿಫ್ಟ್ ಕೊಟ್ಟಿದ್ದಾರೆ, 7 days is the fabric of perfume 100 ml.
ಇಷ್ಟೊತ್ತು ಕಷ್ಟಪಟ್ಟು ಕ್ಯಾಮ್ರಾ ಹಿಡ್ಕೊಂಡು ಓಡೋದಕ್ಕೆ ನಮ್ಮ ಹುಡುಗ ಇವಾಗ ಇನ್ನೂ ಒಂದು ದೋಸೆ ಕೊಡ್ಸಿದ್ದಾರೆ.
ತಿಂದವ್ರು ಸೈಕ್ ಆಗೋದು ಮಾತ್ರ ಗ್ಯಾರಂಟಿ. ಹೌದು,
ನೀವು ನೋಡ್ತಾ ಇದ್ದೀರಾ ಒನ್ ಲೈವ್ ಕನ್ನಡ.
ಡಿಫ್ರೆಂಟ್ ಆಗಿರೋ ಫುಡ್ನ ಟೇಸ್ಟ್ ಮಾಡೋದಕ್ಕೆ ಪ್ರತಿ ಜಾಗನ ಹುಡುಕ್ತಾ ಇರ್ತಾರೆ, ಪ್ರತಿ ದಿನನೂ ಹುಡುಕ್ತಾ ಇರ್ತಾರೆ. ಬೆಂಗಳೂರಿಂದ ಹೊಸಕೋಟೆ ತನಕ ಹೋಗಿ ಬಿರಿಯಾನಿ ತಿನ್ನೋ ಬಿರಿಯಾನಿ ಪ್ರಿಯರು ಇದ್ದಾರೆ. ಅದೇ ರೀತಿ ನೀವು ಡಿಫ್ರೆಂಟ್ ಆಗಿ ಫುಡ್ಗಳನ್ನ ಟೇಸ್ಟ್ ಮಾಡಬೇಕು ಅಂತ ಈ ಜಾಗಕ್ಕೆ ನೀವು ವಿಸಿಟ್ ಮಾಡಲೇಬೇಕು. ಹಾಗಾದರೆ ಈ ಜಾಗ ಯಾವುದು, ಇದರ ವಿಶೇಷತೆ ಏನು, ಯಾವಾಗಿಂದ ಎಲ್ಲಿ ತನಕ ನಡೆಯುತ್ತೆ ಅನ್ನೋ ಎಲ್ಲ ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಓಕೆ, ಅವರೇಕಾಳು ಮೇಳದಲ್ಲಿ ಈಗ ಡಿಫ್ರೆಂಟ್ ಆಗಿರೋದು ಫುಡ್ಗಳಿದೆ. ಹಾಗಾದರೆ ಏನು ಕತೆ ಅಂತ ಅವ್ರನ್ನೇ ಕೇಳೋಣ. ಹಲೋ, ಅವರೆಲ್ಲ ಮಾತಾಡೋಕ್ಕೆ ಸ್ವಲ್ಪ ಇನ್ನೂ ಹಾಯ್, ನಿಮ್ಮ ಹೆಸರು?
ನನ್ನ ಹೆಸರು ಮಂಜುಳಾ ಅಂತ.
ಮಂಜುಳಾ ಅವರೇ, ಇದೆಲ್ಲ ಏನರಿಂದ ಮಾಡಿರೋದು?
ಎಲ್ಲ ಅವರೇ ಬೇಳೆಯಿಂದನೇ ಮಾಡಿರೋದು ಸರ್.
ಓಕೆ, ಈ ಅವರೇಕಾಳು ಮೇಳ ಎಷ್ಟು ದಿನ ತನಕ ನಡೆಯುತ್ತೆ?
ಸರ್, 5ನೇ ತಾರೀಕಿಂದ 9ನೇ ತಾರೀಕು ಗಂಟ ನಡೆಯುತ್ತೆ ಸರ್ ಇದು.
ಓಕೆ, ಟೈಮಿಂಗ್ಸ್ ಏನಾದ್ರು ಇದೆಯಾ?
Morning 9 to night 10 o'clock.
Okay, ಇದೆಲ್ಲ ಏನು ಸ್ಪೆಷಲ್ ಇದು?
ಅವರೆಕಾಳಿಂದ ಸರ್, ಅವರೆಕಾಳಿಂದ ಪ್ರತಿಯೊಂದು ಅವರೆಕಾಳು.
ಪ್ರತಿಯೊಂದು ಅವರೆಕಾಳು, ಇದು ಟೆಂಡರ್ ಕೋಕೋನಟ್ ಅವರೆಕಾಳು ಅಂತ ಬರೆದಿದ್ದಾರೆ. ನೆಕ್ಸ್ಟು ಅವರೆಕಾಳು ಲಡ್ಡೂಸ್, ಕಂಪ್ಲೀಟ್ ಅವರೆಕಾಳಿಂದನೇ ಮಾಡಿರುವಂಥ ಲಡ್ಡು ಇದು. ನಾವು ಕಾಣ್ತಾ ಇದೀವಲ್ಲ ಈಗ, ಚಿಕ್ಕಿ ಕಾಣಿಸ್ತಿದ್ಯಾ? ನಾವು ನಾರ್ಮಲಾಗಿ ಏನು ಕಡಲೆಕಾಯಿ ಚಿಕ್ಕಿ ಎಲ್ಲ ನೋಡಿರ್ತೀವಿ, ಇದು ಅವರೆಕಾಳಕಾಯಿ ಚಿಕ್ಕಿ. ಇದು ಕಂಪ್ಲೀಟ್ ಆಗಿ ಅವರೆಕಾಳಿಂದನೇ ಮಾಡಿರೋ ಚಿಕ್ಕಿ ಇದು. ನೆಕ್ಸ್ಟ್ ಮುಂದೆ ಇದೆ ತುಂಬ ಬರೀ ಇದು ಒಂದಂತೂ ಸ್ಟಾಲ್ ಅಂತಲ್ಲ, ತುಂಬ ಸ್ಟಾಲ್ಗಿದೆ. ಎಲ್ಲ ಅವರೆಕಾಳು ಪ್ರತಿಯೊಂದು ಯಾವುದೇ ಐಟಮ್ ತೊಗೊಂಡ್ರು ಅವರೆಕಾಳು ಅದರಲ್ಲಿ ಇದ್ದೇ ಇರುತ್ತೆ. ಅದೇ ಈ ಬಾರಿಯ ವಿಷಯ, ಈ ಬಾರಿ ಅಂತಲ್ಲ, ಅವರೆಕಾಳು ಮೇಳದ ಪ್ರತಿ ಬಾರಿ ವಿಶೇಷತೆ ಅದೇ, ಅವರೆಕಾಳಿಂದಲೇ ಮಾಡಿರ್ತಾರೆ. ಹಾಗಾದ್ರೆ ಮುಂದೆ ನೋಡ, ಇಲ್ಲಿ ನೋಡಿ, ಅವರೆಕಾಳು ಮಿಲ್ಕ್ ಮೈಸೂರು ಪಾಕ್, ಅವರೆಕಾಳು ಮಿಲ್ಕ್ ಮೈಸೂರು ಪಾಕ್ ಇದೆ. ಪಕ್ಕದಲ್ಲೇ ಅವರೆಕಾಳು ಮೋಟಿ ಲಡ್ಡೂಸ್ ಅಂತಿದೆ, ಮೋತಿ ಲಡ್ಡೂಸ್ ಅಂತಿದೆ ಅಂತ ನಾನು ಇಲ್ಲಿ ಲಿಸ್ಟಲ್ಲಿ ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ಕೊತ ಹೋಗಿ. ಅವರೇ ಬೇಳೆ ಹೋಳಿಗೆ ಇದೆ, ಅವರೇ ಬೇಳೆ ದೋಸೆ ಇದೆ, ಆ್ಯಂಡ್ ಬೆಣ್ಣೆ ತಟ್ಟೆ ಇಡ್ಲಿ ಆ್ಯಂಡ್ ಅವರೇ ಬೇಳು ಸಾರಿದೆ. ಇನ್ನು ಅವರೇ ಬೇಳೆ ಚಿತ್ರಾನ್ನ 40 ರುಪೀಸ್, ಎಲ್ಲ ರೇಟ್ ಕೂಡ ಹಾಕಿದ್ದಾರೆ, ಅಲ್ಲೇ ನೋಡ್ಕೊಂತ ಬಿಡಿ. ಅವರೇ ಬೇಳು ಬಿರಿಯಾನಿ ಆ್ಯಂಡ್ ಅವರೇ ಬೇಳೆ ಶಾವಿಗೆ ಬಾತ್ ಕೂಡ ಇದೆ. ಅವರೇ ಬೇಳೆ ಉಪ್ಪಿಟ್ಟು, ಪೂರಿ 70 ರುಪೀಸು ಕೊಟ್ಟಿದ್ದೀನಿ ಟೋಕನ್ ಕಾರ್ಡು. ಹೋಗಿ ತೊಗೊಳೋದೀಗ ಅವಲಕ್ಕಿನ. ಫಸ್ಟು ಓಪನ್ ಮಾಡೋದು, ತಿಂದು ನೋಡೋದು ಫಸ್ಟು, ತಿಂದು ನೋಡೋದೇನಿಲ್ಲ, ತಿನ್ನೋದೇ. ಅವರೆಕಾಳು ಅವಲಕ್ಕಿ ಇದನ್ನ ಫಸ್ಟ್ ಟೈಮ್ ತಿಂತಾ ಇದ್ದೀನಿ. ಗೋಡಂಬಿ ಎಲ್ಲ ಹಾಕ್ಬಿಟ್ಟಿದ್ದಾರೆ, ಗೋಡಂಬಿ, ತೆಂಗಿನಕಾಯಿ.
ತಿಂದವ್ರು ಸೈಕ್ ಆಗೋದು ಮಾತ್ರ ಗ್ಯಾರಂಟಿ ಹೌದು. ಗೋಡಂಬಿ ಇದೆ, ಅವಲಕ್ಕಿ, ಅವರೆಕಾಳು, ಬೇವಿನ ಸೊಪ್ಪು. ಅವರೆಕಾಳು ಆಬ್ವಿಯಸ್ಲಿ ಇರಲೇಬೇಕು, ಅವರೆಕಾಳು ಮೇಲಕ್ಕೆ ಬಂದಿದ್ದಲ್ಲ. ಅಲ್ಲಲ್ಲಿ ಮಿಡ್ಲ್ ಮಿಡ್ಲ್ ಸ್ವೀಟ್ ಬರ್ತಿದೆ. ಅಂದರೆ ಏನು ಗೊತ್ತಾ, ದ್ರಾಕ್ಷಿ ಇದೆ ಅದರಲ್ಲಿ, ದ್ರಾಕ್ಷಿ ಹಾಕಿದ್ದಾರೆ, ಚೆನ್ನಾಗಿದೆ. ತಿಂದರೆ ತಿಂತಾರೆ ಅನ್ಸ್ಬೇಕು ಅದಕ್ಕೆ. ಕ್ಯಾಮ್ರಾಮನ್ನಿಗೆ ತಿನ್ನಬೇಕು ಅನಿಸ್ತಾ ಇದೆ, ಆದರೂ ಪರವಾಗಿಲ್ಲ. ಫಸ್ಟ್ ತಿಂದಾದ್ಮೇಲೆ ಆಮೇಲೆ ಕತೆ ಹೇಳೋದು. ತಿಂದವ್ರನ್ನ ಟೇಸ್ಟ್ ಮಾಡಿದವ್ರನ್ನ ಕೇಳಬೇಕು. ನನಗೆ ಗೊತ್ತಿಲ್ಲ, ಟೇಸ್ಟ್ ನಾನಂತೂ ಮಾಡಿಲ್ಲ. ಇಲ್ಲಿ ಯಾರೋ ಒಬ್ರು ತಿಂತಾ ಇದ್ದಾರೆ, ಅವ್ರನ್ನ ಕೇಳೋಣ. ಹಾಯ್ ಹಾಯ್ ಸರ್, ನೀವೇನು ತಿಂತಿದ್ದೀರಿ?
ಸರ್ ನಮಸ್ತೆ, ಇದು ಅವರೆಕಾಯಿ ರೊಟ್ಟಿ.
ಓಕೆ, ನಿಮ್ಮ ಹೆಸರು?
ದರ್ಶನ್.
ದರ್ಶನ್ ಅವರೇ, ಎಲ್ಲಿಯವರು ನೀವು?
ಸರ್ ಕೆಂಗೇರಿ.
ಓಕೆ, ಹೇಗಿದೆ ಅವರೆಕಾಳು? ಏನು ತೊಗೊಂಡ್ರಿ ನೀವು?
ಸೊ ಅವರೆಕಾಯಿ ರೊಟ್ಟಿ, ನೆಕ್ಸ್ಟ್ ದೋಸೆ ಎಲ್ಲ ತೊಗೋಬೇಕು ಅಂತ ಇನ್ನೊಂದಷ್ಟು ಮೂರು ಐಟಮ್ಸ್ ಟ್ರೈ ಮಾಡಬೇಕಿತ್ತು. ಫಸ್ಟ್ ಐಟಮು ಸೊ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡು ಹೋದ ಸಲನೂ ಬಂದಿದೆ ಅಂದರೆ ಬೇರೆ ಲೊಕೇಶನ್ ಮಾಡಿರೋ, I think ಇದು ಫಸ್ಟ್ ಟೈಮ್ ಇಲ್ಲಿ ಅನಿಸುತ್ತೆ. ಸೊ ಬಟ್ ಚೆನ್ನಾಗಿದೆ, ಅಂದರೆ ಪ್ರತಿ ವರ್ಷವೂ ನಾನು ನೋಡ್ಕೊಂಡು ಬರ್ತಾ ಇರ್ತೀನಿ. ಆಲ್ಮೋಸ್ಟ್ ಒಂದು 5-6 ಇಯರ್ಸಿಂದನೂ ಬರ್ತಾನೆ ಇದ್ದೀನಿ ಸರ್.
ಏನೇನು ಟೇಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ?
ಸೊ ಇದಾದಮೇಲೆ ನಾವು ವೆರೈಟಿ ಇರೋ ಜಿಲೇಬಿ, ಜಾಮೂನು, ಸೊ ಅವೆಲ್ಲ ಹೊಸದಲ್ವ, ಅದೇನು ನೋಡೋಣ. ಈ ರೊಟ್ಟಿ ದೋಸೆ ಓಕೆ ನಾರ್ಮಲ್ ಅನಿಸುತ್ತೆ. ಸೊ ವೆರೈಟಿ ಅದು ಏನು ಆ ಥರ ಜಾಮೂನ್ ಯಾವ ಥರ ಮಾಡಿರ್ತಾರೆ ಅನ್ನೋದು ಟೇಸ್ಟ್ ಮಾಡೋಕ್ಕಾರು.
ಎಲ್ಲೂ ಜಾಮೂನು ಎಲ್ಲೂ ಸಿಗಲ್ಲ ಅನ್ಸುತ್ತೆ, ಈ ಥರ ಜಾಮೂನು ಎಲ್ಲೂ ಸಿಗಲ್ಲ ಅನ್ಸುತ್ತೆ ಅಲ್ವಾ?
ಸೊ ಮೋಸ್ಟ್ಲಿ ಯಾವುದು ಎಲ್ಲ ಯೂಶ್ವಲಿ MTR mix ಅದೆಲ್ಲ ನೋಡಿರ್ತಾರೆ. ಸೊ ಯಾರು ಕೂಡ ಈ ಥರ ಮಾಡಿರೋ ಡೌಟ್ ಅನ್ಸುತ್ತೆ, ಅದಕ್ಕೆ ಟೇಸ್ಟ್ ಮಾಡೋಕ್ಕಾರು ನೋಡ್ಬೇಕು ಅದು. ಆಮೇಲೆ ಜಿಲೇಬಿನಲ್ಲಿ ಹೇಗೆ ಹ್ಯಾಂಡ್ಲ್ ಮಾಡೋಕ್ಕಾಗುತ್ತೆ ಅನ್ನೋದು ನೋಡ್ಬೇಕು, ಅದೊಂದು ಟೇಸ್ಟ್ ಮಾಡಬೇಕು ಅನ್ನೋದೊಂದು ಗುರಿ ಇದೆ. ಹಾಂ sir.
Okay, great sir, thank you sir. Great. ನೋಡಿದ್ರಲ್ಲ ಅವರ ಅಭಿಪ್ರಾಯ. ನಾವು ಅನ್ಕೋತೀವಿ ಅಂದರೆ ಎಲ್ಲವನ್ನು ಟೇಸ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ಎಷ್ಟೋ ಜನ ಹೇಳ್ತಾರೆ ನಾವು ಅಲ್ಲಿ ಹೋಗಿ ಬಿರಿಯಾನಿ ತಿನ್ನೋಣ, ಇಲ್ಲಿ ಹೋಗಿ ಬಿರಿಯಾನಿ ತಿನ್ನೋಣ ಅಂತಾರೆ. ನೀವು ಎಲ್ಲೂ ಎಲ್ಲಿ ಹೋಗಿ ತಿನ್ನೋದು ಬೇಡ, ಇಲ್ಲಿ ಎಲ್ಲ ರೀತಿ ವೆರೈಟಿ ಆಗಿರುವಂಥದ್ದು ಎಲ್ಲ ಫುಡ್ ಫೆಸ್ಟಿವಲ್ ಒಂದೇ ಕಡೆ ಸಿಗ್ತಾ ಇದೆ. ಅದೇ ಈ ಬಾರಿಯ ವಿಶೇಷತೆ. ಯೂಶ್ವಲಿ ಹೇಳಬೇಕು ಅಂತ ಹೇಳಿದ್ರೆ 1995ರಲ್ಲಿ ಫಸ್ಟ್ ಆಫ್ ಆಲ್ ಫಸ್ಟ್ ಟೈಮಲ್ಲಿ ಇದು ಸ್ಟಾರ್ಟ್ ಆಗಿರೋದು. 1995ರಲ್ಲಿ ಯಾಕೆ ಸ್ಟಾರ್ಟ್ ಆಯಿತು ಅಂತ ಅದ್ರ ರೀಸನ್ಸ್ ಕೂಡ ಇದೆ. ಅವರೆಕಾಳು ಮೇಳ ಮಾಡಿದಾಗ ಆ ಟೈಮಲ್ಲಿ ಅವರೆಕಾಳುಗಳು ವ್ಯಾಪಾರ ಆಗಿರಲಿಲ್ಲ. ಆ ಟೈಮಲ್ಲಿ ಈ ಒಂದು ಫೆಸ್ಟಿವಲ್ನ ಆರಂಭಿಸಿದ್ರು. ಆವಾಗಿನಿಂದ ಇವಾಗಿನ ತನಕ ಈ ಫೆಸ್ಟಿವಲ್ ಇನ್ನೂ ಚಾಲ್ತಿಯಲ್ಲಿದೆ. ಮಾಡೋದಕ್ಕೂ ಹಿರಿಯರು ಒಂದು ಹಿಂದಿನ ಕಾಲದಲ್ಲಿ ಮಾಡಿರೋ ರೀಸನ್ ಕೂಡ ಇದೆ. ಅದೇ ರೀಸನ್ 1995ರಲ್ಲಿ ಸ್ಟಾರ್ಟ್ ಆಗಿದ್ದು ಇನ್ನೂ ಕೂಡ ಇದೆ. 24ನೇ ಆವೃತ್ತಿಯ ಅವರೆಕಾಳು ಮೇಳದಲ್ಲಿ ನಾವಿದ್ದೀವಿ ಇವತ್ತು. ಸ್ವಲ್ಪ ಹಿಂದ್ಗಡೆ ನೋಡ್ಕೊ ಹುಷಾರು. ಓಕೆ, ದೋಸೆ ಒಯ್ತಾ ಇದಾರೆ ನೋಡಿ, ಹೆಂಗೆ ಮಾಡ್ತಾ ಇದಾರೆ ನೋಡಿ. ಅವರೆಕಾಳು ದೋಸೆ ಹೆಂಗೆ ಮಾಡ್ತೀರಾ?
ಅವರೇ ಮೇನ್ ಇದಕ್ಕೆ ಅವರೇ ಬೇಳೆ, ಆನಿಯನ್ನು, ಸಬ್ಬಕ್ಕಿ, ಪುದೀನ ಮತ್ತು ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಎಳ್ಳು, ಗೋಡಂಬಿ ಅವೆಲ್ಲ ಆ್ಯಡ್ ಮಾಡ್ತೀವಿ. ಹಾಂ.
ಎಂತ ಇದು ಹಿಂದಿನ ದಿನ ನೆನೆಸಿಟ್ಟು ಎಲ್ಲ ಮಾಡೋದಾ, ಹಿಂಗೆ ನಾರ್ಮಲ್ ದೋಸೆ ಮಾಡ್ದೆ ಆ ಥರ ಅಲ್ಲ ತಾನೇ?
ಇಲ್ಲ ಇಲ್ಲ, ಅವರೇ ಬೇಳೆನ ಬೇಯಿಸ್ತೀವಿ. ಇವೆಲ್ಲ ಏನು ಆನಿಯನ್ ಅವೆಲ್ಲ ಐಟಮ್ ಹೇಳಿದ್ನಲ್ಲ, ಅವೆಲ್ಲ ಅದಕ್ಕೆ ಆ್ಯಡ್ ಮಾಡಿಕೊಂಡು ತೊಗೊಂಬರೋದು ಅವರೆಬೇಳೆ ದೋಸೆ. ಆನಿಯನ್ ಉತ್ತಪ್ಪ ಥರನೇ ಅದೇ ಅವರೆಬೇಳೆ ಆ್ಯಡ್ ಇರತ್ತೆ ಅದಕ್ಕೆ.
ಓಕೆ, ಟೇಸ್ಟ್ ಮಾಡ್ತಾ ಇದ್ದಾರೆ. ಅವ್ರ ಟೇಸ್ಟ್ ಹೇಗಿದೆ ಅಂತ ಕೇಳೋಣ ಫಸ್ಟಿಗೆ. ಹೆಂಗಿದೆ ಟೇಸ್ಟು?
ಟೇಸ್ಟ್ ಸೂಪರ್ ಆಗಿದೆ. ಇಷ್ಟೊತ್ತು ಕಷ್ಟಪಟ್ಟು ಕ್ಯಾಮ್ರಾ ಹಿಡ್ಕೊಂಡು ಓಡೋದಕ್ಕೆ ನಮ್ಮ ಹುಡುಗ ಇವಾಗ ಇನ್ನೂ ಒಂದು ದೋಸೆ ಕೊಡ್ಸಿದ್ದಾರೆ.
ಬ್ಯಾಡ್ರಿ ನೀವು. ದೋಸೆ ಹೆಂಗಿದೆ? ಅದು ಬಿಡಾಗಿ ದೋಸೆ ನಾರ್ಮಲ್ ಆಗಿದೆ, ಏನೋ ದಿನ ತಿನ್ನಂಗಿದೆ ಏನೋ?
ನಾವು ದಿನ ತಿನ್ನೋ ದೋಸೆಗಿಂತ ವೆರೈಟಿ ಆಗಿದೆ, ತುಂಬ ಕ್ರಿಸ್ಪಿಯಾಗಿರುತ್ತೆ.
ಹಾಂ,
ಆ ಖಾರ ಸಾಂಬಾರ್ದು ಮತ್ತು ಆ ಈರುಳ್ಳಿ ಅವರೆಬೇಳೆ ಆ ಟೇಸ್ಟೇ ಬೇರೆ ಥರ ಕಾಣಿಸುತ್ತೆ. ನಾವು ನಾರ್ಮಲಾಗಿ ಪ್ಲೇನ್ ದೋಸೆ, ಮಸಾಲೆ ದೋಸೆ, ಸೆಟ್ ದೋಸೆ, ರಾಗಿ ದೋಸೆ
ಸೆಟ್ ದೋಸೆ, ರಾಗಿ ದೋಸೆ ಅದೆಲ್ಲ ತಿಂದಿರ್ತೀವಿ.
ಅದೆಲ್ಲ ತಿಂದಿರ್ತೀವಿ. ಆದರೆ ಇದು ಅವರೆಬೇಳೆ ದೋಸೆ ಸೈಕಾಗಿದೆ. ಬೇರೆನೇ ಫೀಲ್ ಕೊಡುತ್ತೆ, ಬೇರೆನೇ ಟೇಸ್ಟ್ ಕೊಡುತ್ತೆ. ಬೇಕು ಅಂದರೆ ಟೇಸ್ಟ್ ಮಾಡಿ ಬಂದು, ಇಲ್ಲ ಅಂದರೆ ಟೇಸ್ಟ್ ಅಂತೂ ಗೊತ್ತಾಗಲ್ಲ.
ವರ್ಲ್ಡ್ ಎದುರುಗಡೆ ನಾವಿದ್ದೀವಿ ಇವಾಗ. ಅಲ್ಲಿ ಏನೇನಿದೆ, ಲೇಡೀಸ್ಗೆ ಏನೇನು ಸ್ಪೆಷಾಲಿಟಿ ಇದೆ ಮತ್ತು ಲೇಡೀಸ್ಗಳಿಗೆ ಇಷ್ಟ ಆಗುವಂಥ ಪ್ರಾಡಕ್ಟ್ ಏನಿದೆ ಅಂತ ನೋಡೋಣ. ಸೊ ಫಸ್ಟ್ ಅವ್ರು ನಮ್ಮ, hi, what's your name?
Sir Vikrant.
You know which language you understand comfortably?
English, Hindi and Kannada. Little bit.
Kannada. Okay, as it is same of the product, what is the special?
Yes, sir. We have tan remover. It's a non-chemical herbal product, tan removal scrub. It contains vitamin B12, B and E. And we are showing live demo on every product, every person, see every skin, all skin like dry skin, oily skin, and normal skin, sensitive skin. We can also provide demo. And hanging jhula, beans hanging jhula, ye modern shoe rack, metal shoe rack, and stones. Cosmetics also. We have some our pictures time, sir.
Actually ನನಗೊಂದು ಗಿಫ್ಟ್ ಕೊಟ್ಟಿದ್ದಾರೆ. 7 days is the fabric of perfume 100 ml. ತುಂಬ ಚೆನ್ನಾಗಿದೆ.
It's a best quality, sir.
ಅಂತ ಹೇಳಿದ್ರೆ ಬ್ಯಾಚುಲರ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಯಾರೇ ಜೀವನ ನಡೆಸಬೇಕು ಅಂತ ಹೇಳಿದ್ರೆ ಫಸ್ಟ್ ಏನು ಬೇಸಿಕ್ಕಾಗಿ ಅಡುಗೆ ಮಾಡಬೇಕು. ಅಡುಗೆ ಮಾಡಬೇಕು ಅಂದರೆ ಏನು ಬೇಕು ಹೇಳಿ? ಗ್ಯಾಸು, ಒಲೆ ಇಂಥದ್ದೆಲ್ಲ ಬೇಕೇ ಬೇಕು. ಇವೆಲ್ಲ ಬೇಸಿಕ್ ಥಿಂಗ್, ಮನುಷ್ಯನ ಮೂಲಭೂತ ಕರ್ತವ್ಯಗಳಿಗೆ ಬೇಕಾಗಿರುವಂಥ, ಅಂದರೆ ಬೇಸಿಕ್ ನೆಸೆಸರಿ ಅಂತ ಹೇಳಿ ಅದು ಅಂಥದ್ದು. ಇಲ್ಲಿ ಇದೆ ಈಗ ಗ್ಯಾಸ್ ಸ್ಟವ್ ಕಾಣ್ತಾ ಇದೆ, ಒಂದು ಗ್ಯಾಸ್ ಸಿಲಿಂಡರ್ ಇದೆ. ಸೊ ಇದರ ಏನು ಸ್ಪೆಷಾಲಿಟಿ ಇದೆ ನನಗಂತೂ ಕಳಿಸಿರು.
ಸರ್, ರವಿ ಅಂತ ನನ್ನ ಹೆಸರು.
ಓಕೆ, ರವಿ ಅವರೇ, ನಾವೀಗ ಕಾಣ್ತಾ ಇದೀವಿ ಇವಾಗ ಗ್ಯಾಸ್ ಸ್ಟವ್ ಇದೆ ಆ್ಯಂಡ್ ಸಿಲಿಂಡರ್ ಗ್ಯಾಸ್ ಒಂದಿದೆ. ಏನು ಸ್ಪೆಷಾಲಿಟಿ ಇದು?
ಸರ್, ಇದೆಲ್ಲ ಈಗ ಸಿಲಿಂಡರ್ ಸ್ಫೋಟಗಳಾಗ್ತದೆ, ಸಿಲಿಂಡರ್ ಸ್ಫೋಟಗಳು ಅನಾಹುತಗಳಾಗ್ತಾ ಇದಾವಲ್ಲ, ಸೊ ಅದು ತಡೆಗಟ್ಟುವಂಥ ಒಂದು ಡಿವೈಸ್ ಇದೆ ಇದು, ಸೇಫ್ಟಿ ಡಿವೈಸ್ ಅಂತ ಇದು.
ಹೌದು, ತುಂಬ. ಹಾಂ, ಓಕೆ
ಸೊ ಇದು ನಿಮ್ಮ ಮನೆ ರೆಗ್ಯುಲೇಟರ್ಗೆ ಫಿಕ್ಸ್ ಮಾಡ್ಕೊಳ್ಳೋವಂಥ ಇದು ಡಿವೈಸ್ ಇದು.
ಓಕೆ, ಆನ್ ಮಾಡ್ಕೊಳ್ಳೋದು.
ಸೊ ಇದು ಆನ್ ಮಾಡ್ಕೊಳ್ಳೋದು ಇದು.
ಓಕೆ
ಹಾಂ, ಸೊ ಇದರಿಂದ ಅನಾಹುತಗಳಾಗೋದನ್ನ ತಡೆಗಟ್ಟೋದನ್ನ ಯಾವ ಥರ ಅಂತ ನಿಮಗೆ ತೋರಿಸ್ತೀನಿ.
ಓಕೆ
ಸೇಮ್ ರೆಗ್ಯುಲೇಟರ್ ಯಾವ ಥರ ಫಿಕ್ಸ್ ಮಾಡ್ತೀರೋ ಅದೇ ಥರ ಇದನ್ನು ಫಿಕ್ಸ್ ಮಾಡ್ಕೊಳ್ಳೋದು ಇದು.
ಓಕೆ, ಹಾಂ,
ಸೊ ಆನ್ ಮಾಡ್ಕೊಳ್ಳೋದು ಇದು. ಸೊ ಎಲ್ಲ ಆನ್ ಮಾಡ್ಕೊಂಡ್ಮೇಲೆ ಈ ಮೀಟ್ರನ್ನ ಎರಡು ಸಲ ಪ್ರೆಸ್ ಮಾಡಬೇಕು ಇದು. ಫಸ್ಟ್ ಟೈಮ್ ಎರಡು ಸಲ ಜೋರಾಗಿ ಇದನ್ನು ಪ್ರೆಸ್ ಮಾಡಿದಾಗ ನಿಮಗೆ ಪರ್ಸೆಂಟೇಜ್ ಗ್ಯಾಸು ಗೊತ್ತಾಗುತ್ತೆ, ಮೀಟ್ರಲ್ಲಿ ಗ್ಯಾಸ್ ಎಷ್ಟೇ ಅಂತ ಗೊತ್ತಾಗುತ್ತೆ.
ಎಷ್ಟು ಸರಿ? ಎರಡು ಸರಿ ಪ್ರೆಸ್ ಮಾಡಿ. ಹಾಂ, ಓಕೆ ಓಕೆ ಓಕೆ. ಹಾಂ, ಗ್ಯಾಸ್ ಖಾಲಿ ಆಗಿರೋದು ಗೊತ್ತಾಗತ್ತೆ ನಮಗೆ. ತುಂಬ ಚೆನ್ನಾಗಿದೆ.
ಸೊ ಚೆನ್ನಾಗಿ ನೋಡಿ ಸರ್, ಈಗ ಆನಲ್ಲಿ ಇರುತ್ತಲ್ವಾ, ಈಗ ಆನಲ್ಲಿದೆ.
ಗ್ಯಾಸ್ ಆನ್ ಆಗಿದೆ.
ಈಗ ಮಕ್ಕಳನ್ನ ಪೈಪ್ ಎಳಿಬೋದು, ಸ್ಟವ್ ಕ್ಲೀನ್ ಮಾಡ್ತಾ ಹಿಂದೆ ಜರುಗಿಸ್ತಾ ಇರ್ತೀರ.
ಅಫ್ಕೋರ್ಸ್ ಮನೇಲೆ ತುಂಬ.
ಅಕಸ್ಮಾತ್ ಈಗ ಅನಾಹುತಗಳು ಆಗ್ತಾ ಇರ್ತಾವೆ, ಪೈಪ್ ಏನಾಯ್ತು ಹೊರಗಡೆ ಬತ್ತು ಅಂದರೆ ಸೊ ನಮ್ಮ ಡಿವೈಸ್ ಇತ್ತು ಅಂದರೆ ಆಟೋಮೆಟಿಕ್ಕಾಗಿ ಆಫ್ ಆಗ್ಬಿಡುತ್ತೆ.
ಹಾಂ, ನೋಡಿ, ಗ್ಯಾಸ್ ಲೈಟ್ರ್ ಹಾಕಿದ್ರೂ ಬೆಂಕಿ ಹಿಡಿತಾ ಇಲ್ಲ.
ಕೂಡ ಬರಲ್ಲ ಗ್ಯಾಸ್, ಆಟೋಮೆಟಿಕ್ಕಾಗಿ ಆಫ್ ಆಗ್ಬಿಡುತ್ತೆ.
ನಾವು ಎಷ್ಟೋ ಕಡೆ ಗ್ಯಾಸ್ ಬಸ್ಟ್ ಆಗಿದೆ. ಮೊನ್ನೆ ಅವತ್ತೇನೋ ಒಂದಿನ ಸ್ವಲ್ಪ ಒಂದು ಬೆಂಗಳೂರಲ್ಲೇ ಸ್ವಲ್ಪ ದಿನ ಹಿಂದೆ ಒಂದು ಕಡೆ ಗ್ಯಾಸ್ ಬಸ್ಟ್ ಆಗಿದ್ದು ನಾವೆಲ್ಲ ನೋಡಿದ್ದೀವಿ. ಆದರೆ ಇಲ್ಲಿ ನೋಡಿ, ಈ ಥರ ಮೆಟೀರಿಯಲ್ಗಳು ತುಂಬ ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ಜನರಿಗೆ ಸೇಫ್ಟಿ ಇಂಪಾರ್ಟೆಂಟ್. ಯಾಕಂದರೆ ಒಂದು ಗ್ಯಾಸ್ ಬಸ್ಟ್ ಆಯಿತು ಅಂದರೆ ಎಷ್ಟೆಲ್ಲ ನಷ್ಟಗಳಾಗುತ್ತೆ. ಆದರೆ ಇಲ್ಲ, ಆ ಥರ ಇಲ್ಲ. ನೋಡಿ, ಅವ್ರು ತೋರಿಸ್ತಾ ಇದ್ದಾರೆ ಗ್ಯಾಸ್ ಆನಲ್ಲಿದ್ದರು ಸರ್, ಓಪನ್ ಮಾಡಿ, ಇದು ಗ್ಯಾಸ್
ನೋಡಿ ಸರ್, ಇದು ಆಮೇಲೆ ಸಣ್ಣ ಹೋಲ್ ಮಾಡಿ ತೋರಿಸ್ತೀನಿ. ಇಲಿ ಕಚ್ಚಿನೋ ಜಿಲ್ಲೆ ಕಚ್ಚಿನೋ ಸಪೋಸ್ ಏನೋ ಪೈಪ್ ಏನೋ ಹೋಲ್ ಆದ್ರೆ ಕಟ್ಟಾದ್ರೆ ಕೂಡ ನೋಡಿ ಆಟೋಮೆಟಿಕ್ಕಾಗಿ ಆಫ್ ಆಗ್ಬಿಡುತ್ತೆ.
ಹೋಲಾಯಿತು. ನೋಡಿ
ಸಣ್ಣ ಹೋಲ್ ಮಾಡಿ ಮಕ್ಕಳನ್ನ ಪೈಪ್ ಕಟ್ ಮಾಡೋರು ಯಾವುದೇ ರೀತಿ ಅನಾಹುತ ಆಗೋಕ್ಕೆ ಚಾನ್ಸೇ ಕೊಡೋಲ್ಲ, ಇಮಿಡಿಯೇಟ್ಲಿ ಆಟೋಮೆಟಿಕ್ಕಾಗಿ ಆಫ್ ಆಗ್ಬಿಡುತ್ತೆ. ನೋಡಿ ಗ್ಯಾಸ್ ಬರಲ್ಲ.
ನೋಡಿ, ಗ್ಯಾಸ್ ಬರ್ತಾ ಇಲ್ಲ. ಸೊ ಮೈನ್ ರೀಸನ್ ಏನು ಅಂತ ಹೇಳಿದ್ರೆ ಇದು ಕರೆಕ್ಟ್ ಡಿವೈಸ್ ಸಪೋರ್ಟ್ ಮಾಡ್ತಾ ಇರೋದು.
ಡಿವೈಸು ಹೌದು ಸಪೋರ್ಟ್ ಮಾಡ್ತಾ ಇರೋದು. ಆಮೇಲೆ ಭಾಳ ಇಂಪಾರ್ಟೆಂಟ್ ಸರ್, ಕೆಲವು ಸಿಲಿಂಡ್ರಲ್ಲಿ ವಾಷರ್ ಪ್ರಾಬ್ಲಮ್ ಬರುತ್ತೆ. ಹೊಸ ಸಿಲಿಂಡರ್ಗೆ ಹಾಕಿದಾಗ ನಿಮಗೆ ವಾಷರ್ ಲೀಕೇಜ್ ಆದ ಬ್ಲ್ಯಾಕ್ ವೈರಿಂಗ್ ಅಂತ ಇರುತ್ತಲ್ಲ ಸರ್, ಇದು ಈ ಸಿಲಿಂಡರ್ ಚೇಂಜ್ ಮಾಡಿದಾಗ ಏನಾಗುತ್ತೆ ನಿಮಗೆ ವಾಷರ್ ಪ್ರಾಬ್ಲಮ್ ಬರುತ್ತೆ.
ಹಾಂ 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 ಹಾಂ, ಓಕೆ,
ಅಂದರೆ ವಾಷರ್ ಇರುತ್ತೆ, ಇದು ಕಟ್ಟಾಗಿದ್ರೆ ಏನಾಗುತ್ತೆ ನಿಮಗೆ ಲೀಕೇಜ್ ಆಗುತ್ತೆ.
washer okay okay,
ಅದಕ್ಕೋಸ್ಕರ ಇದನ್ನು ತೆಗೆದು ನಿಮಗೆ ತೋರಿಸೋದು ಯಾವ ಥರ ಲೀಕೇಜ್ ಆಗುತ್ತೆ ಅಂತ.
leakage ಆಗುತ್ತೆ. ಹಾಂ,
ಸೊ ನೋಡಿ, ನಾರ್ಮಲ್ ರೆಗ್ಯುಲೇಟ್ರಲ್ಲಿ ನೀವು ಯೂಸ್ ಮಾಡಿದಾಗ ಈ ಥರ ಲೀಕೇಜ್ ಆಗುತ್ತೆ ನೋಡಿ, ಈ ಥರ ಹೋಗ್ತಾ ಇರುತ್ತೆ.
ಓಕೆ ಓಕೆ ಓಕೆ, ಕೇಳಿಸ್ತಾ ಇದೆ ಸೌಂಡು. ಓಕೆ,
ಅದೇ ನಮ್ಮ ಡಿವೈಸ್ ಇತ್ತು ಅಂದರೆ ಯಾವುದೇ ಥರ ಲೀಕೇಜ್ ಆಗ್ಬಿಡಲ್ಲ, 100% ಸೇಫ್ಟಿ ಇರುತ್ತೆ. ನೋಡಿ ಆನಲ್ಲೇ ಇದೆ. ಅದೇ ನಮ್ಮ ರೆಗ್ಯುಲೇಟರ್ ಕೂಡ ಫಿಕ್ಸ್ ಮಾಡಿದ್ದೀನಿ. ಸೊ ನೋಡಿ ಮೀಟ್ ಪ್ರೆಸ್ ಮಾಡ್ತಾ ಇದ್ದೀನಿ, ನೋಡಿ ಯಾವುದೇ ಥರ ನಿಮಗೆ ಸೌಂಡ್ ಬರ್ತಿದೆಯಾ, ಲೀಕೇಜ್ ಆಗಲ್ಲ.
ಹ್ಞೂ,
ನೋಡಿ ನಾರ್ಮಲಾಗಿ ಇದನ್ನ ಯೂಸ್ ಮಾಡ್ಕೊ ಅಂದರೆ ವಾಶ ಇರುತ್ತೆ, ಆ ಕಟ್ಟಾದ್ರೂ ಕೂಡ ನಿಮ್ಗೆ ಯಾವುದೇ ಥರ ಲೀಕೇಜ್ ಆಗಿಬಿಡಲ್ಲ.
ಇಲ್ಲ. ಹ್ಞೂ, ಲೆಕ್ಕಾಚಾರದಲ್ಲಿ ಈ ಒಂದು ಡಿವೈಸ್ಗೆ ನೀವು ಬೆಲೆ ಕೊಡೋದು ಏನು ದೊಡ್ಡ ಅಮೌಂಟ್ ಅನ್ಸಲ್ಲ. ಯಾಕಂತ ಹೇಳಿದ್ರೆ ಜೀವನ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಜನರು ಎಷ್ಟೋ ಕಡೆ ಗ್ಯಾಸ್ ಎಕ್ಸ್ಪ್ಲೋರ್ ಆಗುತ್ತೆ, ಬ್ಲಾಸ್ಟ್ ಆಗುತ್ತೆ, ತುಂಬ ಆಗುತ್ತೆ. ಅವೆಲ್ಲವನ್ನು ಅವಾಯ್ಡ್ ಮಾಡಬೇಕು ಅಂತ ಹೇಳಿದ್ರೆ ಈ ನೀವು ಡಿವೈಸ್ನ ಪರ್ಚೇಸ್ ಮಾಡಬೇಕು. ಈ ಡಿವೈಸಲ್ಲಿ ಏನೇನು ಸ್ಪೆಷಾಲಿಟಿ ಅಂತ ನೀವು ಆವಾಗಲೇ ನಾವು ತೋರಿಸಿದ್ವಿ. ಈ ಡಿವೈಸ್ ಒಂದು ವೇಳೆ ಕಟ್ಟಾದರೂ ಕೂಡ ಅಥವಾ ಗ್ಯಾಸ್ ಎಲ್ಲ ಲೀಕ್ ಆದರೂ ಕೂಡ ಈ ಡಿವೈಸ್ ಸಪೋರ್ಟ್ ಮಾಡಲ್ಲ, ಲೀಕ್ ಆಗದೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಹಾಗಾದರೆ ಈ ಡಿವೈಸ್ನ ಪ್ರೈಸ್ ಎಷ್ಟು ಮತ್ತು ಇದನ್ನ ಹೇಗೆ ತೊಗೋಬೇಕು, ಇದನ್ನೆಲ್ಲನೂ ಕೂಡ ಇವರೇ ಹೇಳ್ತಾರೆ.
ಸರ್, ಇದು MRP ಬಂದು ಸೊ ಬಾಕ್ಸ್ Sir, device MRP ಬಂದು 4500 ಇದೆ.
ಓಕೆ, 4500 ಇದೆ.
500 ಇದೆ. ಗೌರ್ಮೆಂಟ್ ಆಫ್ ಇಂಡಿಯಾ ಅಪ್ರೂವಲ್ ಇದೆ, ಗೌರ್ಮೆಂಟ್ ಇನ್ಶೂರೆನ್ಸ್ ಇರುತ್ತೆ, ಪೂನಾದಲ್ಲಿ ಮ್ಯಾನುಫ್ಯಾಕ್ಚರಿಂಗು. ಆಮೇಲೆ ನಾವು not for online sale. ಯಾಕೆ ಆನ್ಲೈನಲ್ಲಿ ಬಿಟ್ಟಿಲ್ಲ ಅಂದರೆ ಇದು ಚೆಕ್ ಮಾಡಿ ಕೊಡಬೇಕು.
ಓಕೆ
ಇದು ಸಿಲಿಂಡರ್ ಸಂಬಂಧಪಟ್ಟಿರೋದು. 4,500 MRP ಹೊರಗಡೆ 2,500, ಡೀಲರ್ 2,500 ಮಾಡ್ತಾರೆ. ಇದು ಕಂಪ್ನಿ ಕಡೆಯಿಂದ ಆಫರ್ ಇರೋದ್ರಿಂದ ಬರೀ 1800 ರೂಪಾಯಿಗೆ ಕೊಡ್ತಾ ಇದ್ದೀವಿ ಸರ್. ಇದು ಜೀವನ ರಕ್ಷಣೆಗೋಸ್ಕರ ಲೈಫ್ 30 ವರ್ಷ ಅದಕ್ಕೆ ಲೈಫ್ ಇರುತ್ತೆ.
ಓಕೆ, ನಾವು ಕಾಣ್ತಾ ಇದ್ದೀವಿ ಇನ್ಸ್ಟ್ರಕ್ಷನ್, ಇದರಿಂದ ಏನೇನು ಅಡ್ವಾಂಟೇಜ್ ಇದೆ ಅನ್ನೋದನ್ನು ನಾವು ತೋರಿಸ್ತಾ ಇದ್ದೀವಿ. ತೀವ್ರ ಸೋರಿಕೆ ಅದು ತಾನಾಗಿ ಆಫ್ ಆಗುತ್ತೆ, ಆಟೋಮೆಟಿಕ್ಲಿ ಆಫ್ ಆಗುತ್ತೆ. ಸೂಕ್ಷ್ಮ ಪ್ರಮಾಣದ ಗ್ಯಾಸ್ ಸೋರಿಕೆ ಆದರೆ ಅದನ್ನು ಕಂಡುಹಿಡಿಯೋದಕ್ಕೆ this a best regulator. ಇನ್ನು 20% ಗ್ಯಾಸ್ ನಿಮಗೆ ಉಳಿಕೆ ಆಗುತ್ತೆ, ಸ್ವಲ್ಪ ಉಳಿಯುತ್ತೆ ಇದರಿಂದ. ಮತ್ತು ನೆಕ್ಸ್ಟ್ ಸಿಲಿಂಡರ್ ಗ್ಯಾಸ್ ಪ್ರಮಾಣವನ್ನು ಪ್ರೆಷರ್ ಆಧಾರದಲ್ಲಿ ಅದನ್ನು ಗುರುತಿಸುತ್ತೆ, ಫೈಂಡ್ ಔಟ್ ಮಾಡುತ್ತೆ. ಅದು ಮಾಡಬೇಕು ಅಂದರೆ ಇವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಬೇಕು. ಇವರ ಕಾಂಟ್ಯಾಕ್ಟ್ ನಂಬರ್ ಇವರೇ ಹೇಳ್ತಾರೆ.
ಸರ್, ನಮ್ಮ ಹೆಸರು 9986062468, ರವಿ ಅಂತ. ನೀವು ಎಲ್ಲಿಗೆ ಬೇಕಾನ ಕೊರಿಯರ್ ಮಾಡೋನು ಕೊರಿಯರು ಮಾಡ್ತೀವಿ. ಯಾವ ಊರೇ ಆಗಲಿ ಎಲ್ಲೇ ಆದರೂ ಕೊರಿಯರ್ ಮಾಡ್ತೀವಿ. ನಿಮ್ಗೆ ನಮ್ಮ ಮನೆಗೆ ಕಳಿಸ್ಕೊಂಡು ಮನೆಗೆ ಬಂದು ನಾವೇ ಇನ್ಸ್ಟಾಲೇಷನ್ ಮಾಡ್ಕೊಂಡು ಹೋಗ್ತೀವಿ. ಯಾವುದೇ ರೀತಿ ಎಕ್ಸ್ಟ್ರಾ ಚಾರ್ಜಸ್ ಇಲ್ಲ. 1800 ರುಪೀಸ್ಗೆ ನಾವು ಮನೆಗೆ ತಲುಪಿಸ್ಕೊಡ್ತೀವಿ. ಒಂದ್ಸಲ ಇನ್ವೆಸ್ಟ್ಮೆಂಟು, ಲೈಫ್ ಟೈಮ್ ಪ್ರಾಡಕ್ಟ್, ಒಂದು ಫ್ಯಾಮಿಲಿ ಸೇಫ್ಟಿಗೋಸ್ಕರ. 30 ವರ್ಷ ಲೈಫ್ ಇರುತ್ತೆ, 3 ವರ್ಷ ಫ್ರೀ ಕಾಸ್ಟ್ ರಿಪ್ಲೇಸ್ಮೆಂಟ್ ವಾರಂಟಿ ಇರುತ್ತೆ ಸರ್. ಇದು 100% ಸೇಫ್ಟಿ ಇರುತ್ತೆ.
750, 750.
ಕನ್ನಡದಲ್ಲಿ ಮಾತಾಡಿದ್ರೆ 600 ರೂಪಾಯಿ ಕೊಡ್ತಾರಂತೆ.
ಹಾಂ, ಓಕೆ, ತಗೊಳ್ಳಿ ಅಣ್ಣ.
ಯಾ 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 ಅಂಡರ್ಸ್ಟ್ಯಾಂಡ್. ತಗೊಂಡಿದ್ದೀವಲ್ಲ, ಇಲ್ಲಿದೆಯಲ್ಲ.
ಬೇರೆ ಕೊಡಿನಾ?
ಎಷ್ಟು ತಗೊಳ್ಳೋದು? ಒಂದೊಂದು ಖಾಲಿ ಒಂದೊಂದೇ ಹಾಕೊಳತಾನೆ.
Okay, no problem.
ಬೇಡ, ಇದರಲ್ಲೇ ಇದೆ. ಚೆನ್ನಾಗಿದೆ ಮೆಟೀರಿಯಲ್. ಹಿಂಗೆ ಬೆಂಡ್ ಮಾಡಿದ್ರೆ ಬೆಂಡ್ ಆಗಲ್ಲ
ಬೆಂಡ್ ಮಾಡಿದ್ರೆ ಬೆಂಡ್ ಆಗಿಲ್ಲ ಅಂದ್ರೆ ಸಿಪ್ಪೆ ತಗೊಳಲ್ಲ.
ನೋಡು. ಏಯ್, what is this ಮಾ? ನೋಡಿ ಹಿಂಗಿದೆ, ಚೆನ್ನಾಗಿದೆ ಮೆಟೀರಿಯಲ್. ರೇಟ್ ತಗೊಳ್ಳೋದ್ರ ಬಗ್ಗೆ ಡಿಸ್ಕಸ್ ಆಗ್ತಾ ಇದೆ. ತಗೊಂಡಿದ್ದೇನೆ, ಹಿಂದ್ಗಡೆ ಬಚ್ಚಿಟ್ಕೊಂಡಿದ್ದೆ ನೋಡಿ.
ಏನಿಲ್ಲ ಗುರು.
ಖಾಲಿ ಇದೆಯಾ? ಏನು ತಗೊಂಡಿದ್ದು ಹಾಗಾದ್ರೆ? ತಗೊಂಡಿದ್ದೆ ನೀನೇನೋ ಒಂದು. ಅದು ಯಾವ್ಯಾವ ರುಚಿ ಇದೆ ಅಂತ ನಾವು ಹೇಳೋದಕ್ಕಿಂತ ನೀವು ಬರೋದೇ ಉತ್ತಮ. ಇದು ನಡೀತಾ ಇರೋದಂತೂ ಬೇರೆಲ್ಲೂ ಅಲ್ಲ, National College metro station opposite, ಅಂದರೆ ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಒಳಗಡೆ ನಡೀತಾ ಇರುವಂಥದ್ದು ಈ ಪ್ರೋಗ್ರಾಮು. ನೀವು ಬಂದು ಅಥವಾ ನಿಮ್ಮವ್ರನ್ನೂ ಕರ್ಕೊಬನ್ನಿ, ಬಂದು ಎಲ್ಲ ಟೇಸ್ಟ್ ಮಾಡಿ ಹೆಂಗಿದೆ ಅಂತೇಳಿ. ನಾವಂತೂ ಅವರೆಕಾಳು ಉಪ್ಪಿಟ್ಟು ತಿಂದ್ವಿ, ಆಮೇಲೆ ದೋಸೆ ತಿಂದ್ವಿ, ಅವರೆಕಾಳು ಬಿರಿಯಾನಿ ತಿಂದ್ವಿ. ತಿಂದಿರೋದೆಲ್ಲ ಲೆಕ್ಕನೇ ಇಲ್ಲ ಬಿಡಿ. ಏ ಯಾಕೆ ಅವನೇನೋ ಅಂತಿದ್ದಾನೆ. ಇಷ್ಟೆಲ್ಲ ತಿಂದ್ವಿ, ತುಂಬ ಚೆನ್ನಾಗಿತ್ತು ಬಿಟ್ಟಿದ್ದೀನಿ. Okay, thank you so much for watching. Bye.
ನೀವು ನೋಡ್ತಾ ಇದ್ದೀರಾ ಒನ್ ಲೈವ್ ಕನ್ನಡ.